ಎಷ್ಟು ಅಂತ ಕುಡಿತೀಯಪ್ಪ ನೀನು, ನನಗೇನು ಜಾಸ್ತಿನೇ. ನೀರು ನೀರು. ಜಯ Anjaneya. The world famous Jog ಜಲಪಾತ. ವಾರ್ನಿಂಗು ನಮ್ದು ಸರ್ದು ನಡೀತಾ ಇರುತ್ತೆ ಬಿಡಿ ಈ ಥರ.
ನನ್ನ YouTube ಚಾನಲ್ ಅಲ್ಲಿ ನಾನು ಮಾತಾಡ್ತಾ ಇದ್ದೀನ ಇಲ್ವೋ ಗೊತ್ತಿಲ್ಲ, ಸರ್ ಅಂತೂ ಸರ್ಯಾಗಿ ಮಾತಾಡ್ತಾರೆ ಅವರು.
ನೀನು ನನ್ನ ಕರ್ಕೊಂಡು ಹೋಯ್ತಾ ಇದೀಯೋ, ನಾನೇ ನಿನ್ನ ಕರ್ಕೊಂಡು ಹೋಯ್ತಾ ಇದೀನೋ. Bye bye for next 5 days. ಬೆಳೆದು ಬಂದ ಹಾದಿನ ಮರಿಬಾರ್ದು ಅಂತ ನಾವು. ಸೊ ಅದೆಲ್ಲ ನಿಮಗೆ ಹೇಳಬೇಕು, ನೀವು ಕೇಳಬೇಕು, ನೀವು ನೋಡಬೇಕು ಅಂದರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೀವು ನೋಡಬೇಕು. ಕರೆಂಟ್ ಇಲ್ದಿರೋ ಊರಿಗೆ ಒಂದು ಇಡೀ ಊರ್ ಲೈಟ್ ಕೊಡ್ಬೋದು. ಹಂಗ್ ಇದೆರಡು ಅದೆರಡು ಲಾರಿ ತರನೇ ಕಾಣಿಸುತ್ತೆ. ಇನ್ನು ನಾನು ಡೈಲಿ ಓಡಾಡೋ ರೋಡೇ ಕಾಣಿಸ್ಲಿಲ್ಲ ಗುರು ನಂಗೆ ಸೀರಿಯಸ್ ಆಗಿ. ಸೊ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಕತ್ ಮಳೆ ಹೊಡಿತೈತಲ್ಲ ಗುರು. ಟೈಮ್ ಎಷ್ಟಾಯಿತು? 2 ಗಂಟೆ. ಜೈ Shriram. Bye bye for next 5 days. ಯಪ್ಪ, ಹೊರಡ್ಬೇಕಾದ್ರೆ ಏನಪ್ಪ ಇದು ಈ ಥರ ಮಳೆ. ಚೆನ್ನೈಯಲ್ಲಿ ಸುನಾಮಿ ಹೌದು ಒಪ್ಕೊಳ್ಳೋಣ, ಬಟ್ ನಿನ್ನೆವರೆಗೂ ಒಂದು ಡ್ರಾಪ್ ಇರಲಿಲ್ಲ ಗುರು ಮಳೆ. ಇವತ್ತೇ ನಿಂಗೆ ಹೊರಡ್ತಾ ಇದೀವಿ ಅಂತನಾ.
So good morning. Time ಬಂದು ಇವಾಗ 2 ಗಂಟೆ 37 ನಿಮಿಷ. ನಾವು ಹೊರಡ್ತಾ ಇರೋದು 3 ಗಂಟೆಗೆ. ಸೊ ನಾನು ಮತ್ತು ಶ್ರೀಧರ್ ಬ್ರೋ ಇಲ್ಲಿ ಆಲ್ರೆಡಿ ಬಂದಿದ್ದೀವಿ. ಇನ್ನೊಬ್ರು ಲೇಟ್ ಬಂದರು ನೋಡಿ. ಇವಾಗ ಊರಿಗಿಂತ ಮುಂಚೆ ಬರಬೇಕು ಬರಬೇಕು ಅಂದ್ಬಿಟ್ಟು ಇವಾಗ ನೋಡಿ.
ಪೂಜೆ ಎಲ್ಲ ಮುಗಿಸಿ ಇವಾಗ ಹೊರಟ್ವಿ. ಜಯ ಆಂಜನೇಯ ಕಾಪಾಡಪ್ಪ. ಎಲ್ಲ ಒಂದು ಬ್ರೀಫಿಂಗ್ ತರ ಎಲ್ಲ ಹೇಳಿ ಇವಾಗ ನಾವು ಕೋಟೆ ಆಂಜನೇಯ ದೇವಸ್ಥಾನದಿಂದ ಹೊರಟ್ವಿ. ಸೊ ಹೋಗ್ತಾ ಇರೋದು ಬರೀ 3 ಜನ ಆದ್ರೂನು ಬೆಳೆದು ಬಂದ ಹಾದಿನ ಮರಿಬಾರ್ದು ಅಂತ ನಾವು ಸೇಮ್ ಆಸ್ ಯೂಶುವಲ್ ಏನ್ ನಾವು ಬೇರೆ ರೈಡಲ್ಲೆಲ್ಲ ಮಾಡ್ತೀವಿ ರೈಡ್ ತರನೇ ಒಂದು ಬ್ರೀಫಿಂಗ್ ತರ ಎಲ್ಲ ಇವಾಗ ಹೊರಟ್ವಿ ಕೋಟೆ ಆಂಜನೇಯ ದೇವಸ್ಥಾನದಿಂದ. ಹೊರಟಿದ ಟೈಮ್ ಬಂದ್ಬಿಟ್ಟು ಇವಾಗ 3 ಗಂಟೆ 9 ನಿಮಿಷ. ಹೇಗೆ ಇದ್ರೂ 9 ನಿಮಿಷ ಲೇಟ್ ಆಗಿದೆ. ಬಟ್ ನನಗಂತೂ ಎವೇ ಮಳೆ ಸಿಕ್ಬಿಡ್ತು ಗುರು. ಯಪ್ಪ, ನಾನು ಸೀರಿಯಸ್ ಆಗಿ ಕಾರಲ್ಲಿ ಆ ಕಡೆ ಈ ಕಡೆ ಓಡಾಡ್ಬೇಕಾದ್ರೆ ಅಷ್ಟು ಮಳೆ ನೋಡಿದ್ದೆ. ಫಾರ್ the first time ನಾನು ಬೈಕಲ್ಲಿ ಹೋಗ್ಬೇಕಾದ್ರೆ ನಾನು ಡೈಲಿ ಓಡಾಡೋ ರೋಡೇ ಕಾಣಿಸ್ಲಿಲ್ಲ ಗುರು ನಂಗೆ ಸೀರಿಯಸ್ ಆಗಿ. ಯಪ್ಪ, ಸರ್ಯಾಗಿ ಮಳೆ ಹೊಡಿತಾ ಇತ್ತು. ಸೊ ಅದಕ್ಕೇನೆ ಬರ್ತಾ ಏನೋ ರೆಕಾರ್ಡ್ ಮಾಡಲಿಲ್ಲ. ಈ ರೈಡು 3 ಜನ ಹೋಗ್ತಾ ಇರೋದು. ಆಕ್ಚುಲಿ ಫಸ್ಟ್ ನಾನು ಮತ್ತೆ ಪ್ರಶಾಂತ್ ಸರ್ ಅಂತ ಮಾತ್ರನೇ ಇದು ಪಾಸ್ಟ್ ಒಂದು 6 ಮಂತ್ಸ್ ಇಂದ ಪ್ಲಾನ್ ಆಗ್ತಾ ಇದೆ. ಸೊ ಆ ಪ್ಲೇಸು ಈ ಪ್ಲೇಸು ಆನ್ the way ಎಲ್ಲ ನೋಡ್ಕೊಂಡು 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 ನಾವು ಸೊ ಫೈನಲ್ ಆಗಿ 32 ಪ್ಲೇಸ್ನ ನಾವು ಚೂಸ್ ಮಾಡ್ಕೊಂಡಿದೀವಿ. ಸೊ 32 ಪ್ಲೇಸು, ಅದಾದ್ಮೇಲೆ 3 ಜನ 5 ದಿನ. ಸೊ ಯಾವ್ಯಾವ ಪ್ಲೇಸು ಏನು ಎತ್ತ ಸೊ ಎಲ್ಲನೂ ನಿಮಗೆ ಹೋಗ್ತಾ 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 ಹೇಳ್ತೀನಿ. ಕತ್ಲೆ ಏನು ಮಾಡೋಕ್ಕಾಗಲ್ಲ. ಸೊ ಕತ್ಲೆನಲ್ಲಿ ಎಷ್ಟು ನಿಮಗೆ ಕಾಣಿಸುತ್ತೆ, ನನಗೆ ಎಷ್ಟಾಗುತ್ತೆ ಅದನ್ನು ನಾನು ನಿಮಗೆ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಯಾರ್ಯಾರು ನನ್ನ ಈ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ, ಯಾರು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, welcome welcome to my YouTube channel. ಹಾಗೇನೆ ಹೊಸದಾಗಿ ಬಂದಿರೋರಿಗೆ ಒಂದು ನನ್ನ ಕಡೆಯಿಂದ ಏನು ಮನವಿ ಅಂದರೆ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ನೆಕ್ಸ್ಟು ವ್ಲಾಗ್ಸು ಎಲ್ಲ ಸೈಕ್ ಆಗಿರುತ್ತೆ ಗುರು, ಅದಂತೂ ನಾನು 100% ಗ್ಯಾರಂಟಿ ಕೊಡ್ತೀನಿ. ಸೊ ಬನ್ನಿ, ಮುಂದೆ ಹೋಗ್ತಾ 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 ನಿಮ್ಮ ಹತ್ರ ಮಾತಾಡಿಕೊಂಡು ಹಾಗೇನೆ ಜಾಲಿ ಮೋಜು ಮಸ್ತಿ ಎಲ್ಲ ಸಖತ್ತಾಗಿರುತ್ತೆ ಗುರು. ಸೊ ಅದೆಲ್ಲ ನಿಮಗೆ ಹೇಳಬೇಕು, ನೀವು ಕೇಳಬೇಕು, ನೀವು ನೋಡಬೇಕು ಅಂದರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೀವು ನೋಡಬೇಕು. ನಮ್ಮ ಅಣ್ಣವ್ರು ಹೇಳ್ದಂಗೆನೆ ಒಂದು ಸಾಂಗ್ ನೆನಪು ಬಂತು ನನಗೆ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡಿ, ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗಾದ್ ಗುಂಡಿ. ಸೊ ಅದನ್ನ ನೋಡೋಕೆ ನಾವು ಹೋಗ್ತಾ ಇದೀವಿ. ನಮ್ಮ ಫಸ್ಟ್ ಡೆಸ್ಟಿನೇಷನ್ ಬಂದ್ಬಿಟ್ಟು jog falls. ಅದಾದ್ಮೇಲೆ ನಿಮಗೆ ಎಲ್ಲ ಈಗಲೇ ಟ್ರೈಲರಲ್ಲೇ ಹೇಳ್ಬಿಟ್ರೆ ಫಿಲಮ್ ಯಾರು ನೋಡಲ್ಲ. ಸೊ ಹೋಗ್ತಾ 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 ನಿಮಗೆ ಲೈಟ್ ಲೈಟಾಗಿ ಕತೆ ಹೇಳ್ಕೊಂಡು ಹಾಗೇನೆ ಹೋಗ್ತಾ ಇರ್ತೀನಿ. ನಮ್ಮದು ಫಸ್ಟ್ ಸ್ಟಾಪ್ ಬಂದ್ಬಿಟ್ಟು ಚನ್ನರಾಯಪಟ್ಟಣ. ಫಸ್ಟು ಒಂದು ಟೀ ಕುಡಿಬೇಕು. ನಮ್ಮ ರೈಡರ್ಸ್ಗೆ ಮೇಯ್ನಾಗಿ ಬೇಕಾಗಿರೋದೇ ಟೀ. ಟೀ ಇದ್ರೆ ಸಾಕು, ಬೇಕಾದ್ರೆ ಊಟ ಮಾಡಲಿಲ್ಲ ಅಂದ್ರೆ ಪರವಾಗಿಲ್ಲ ಗುರು, ಬಟ್ ಟೀ, ಒಂದು ಟೀ ಇದೆಯಲ್ಲ, ಆ ಒಂದು ಟೀ ಮಾತ್ರ ಬೇಕು. ಏನ್ ಸರ್? ಏನಿಲ್ಲ ಏನಿಲ್ಲ, ಆಯ್ತು. ನಂಗೆ ಗೊತ್ತಾಯ್ತು, ಅವ್ರು ಸ್ಲೋ ಮಾಡಿದ್ ನೋಡಿನೇ ಗೊತ್ತಾಗ್ಬಿಡ್ತು ನನಗೆ, ಪಕ್ಕ ನಂಗೆ ಬೈಯಕ್ಕೇನೆ ಸ್ಲೋ ಮಾಡ್ತಾ ಇರೋದು ಅಂತ. ಅಷ್ಟೆಲ್ಲ ಗ್ಯಾಪ್ ಬಿಡ್ಬೇಡ, ಮುಚ್ಕೊಂಡು ಪಕ್ಕ ಪಕ್ಕದಲ್ಲೇ ಬಾ ಅಂತ ಒಂದು ವಾರ್ನಿಂಗು. ನಮ್ದು ಸರ್ದು ನಡೀತಾ ಇರುತ್ತೆ ಬಿಡಿ, ಈ ತರ ಕಾನ್ವರ್ಸೇಷನ್ ಎಲ್ಲ ನಮ್ದು ಅವ್ರದ್ದು ಮಾಮೂಲಿ. ನಾವಿವಾಗ ಚನ್ನರಾಯಪಟ್ಟಣಕ್ಕೆ ಎಂಟ್ರಿ ಆ ಫಸ್ಟ್ ಸ್ಟಾಪ್ ಹಾಕುವ ಸಮಯ. ಸರ್ದು ಲೈಟು ಲಾರಿ ಲಾರಿ ಲೈಟ್ ತರ ಐತಲ್ಲ ಗುರು. ನೋಡಿ, 2 HJG ಇದೆ, 2 ಆಲ್ಫಾ ಇದೆ. ಸರ್ ನಿನ್ನೆ ನಾವು 3 ಜನ ಕಾನ್ಫರೆನ್ಸ್ ಅಲ್ಲಿ ಮಾತಾಡ್ತಾ ಇದ್ವಿ. ಸೊ ಏನ್ ಹೇಳಿದ್ರು ಅಂದ್ರೆ, ಏ pranam ನಿಧಾನಕ್ಕೆ ಹೋಗೋಣ, ಏನಕ್ಕೆ ಅಂದ್ರೆ ಬೆಳಗಿನ ಜಾವ ಡ್ರೈವರ್ಸ್ ಎಲ್ಲ ನಿದ್ದೆಲ್ಲೂ ಇರ್ತಾರೆ, ಹೆಂಗೆಂಗ ಓಡಿಸ್ತಾರೆ, ನಾವು ಒಂಚೂರು ಆರಾಮಾಗಿ ಹೋಗೋಣ ಅಂತ. ನಾನ್ ಅದಕ್ಕಂದೆ, ಸರ್ ನಿಮ್ ಹೆಡ್ ಲೈಟ್ ಆಲ್ಫಾ HJG ಅದನ್ನ ನೋಡಿದ್ರೇನೆ ಮುಗ್ದೋಯ್ತು, ಆಪೋಸಿಟ್ ಇಂದಾನೆ ಲಾರಿ ಬತ್ತೈತೆ ಅಂದ್ಬಿಟ್ಟು ಅವನೇ ಸೈಡ್ಗೆ ಹೋಗ್ಬಿಡ್ತಾನೆ, ನೀವು ಆರಾಮಾಗಿ ಮುಂದೆ ಹೋಗಿ ಸರ್, ನಾವ್ ಹಿಂದೆಯಿಂದ ಬರ್ತೀವಿ ಅಂತಂದೆ. ಆ ಲೈಟ್ ಹಾಕಿದ್ರೆ ಕರೆಂಟ್ ಇಲ್ದಿರೋ ಊರ್ಗೆ ಒಂದ್ ಇಡೀ ಊರ್ ಲೈಟ್ ಕೊಡ್ಬೋದು, ಹಂಗೈತೆ ಲೈಟ್ ಅಂತ. ನಾನು ಯಪ್ಪ ಮಿರರ್ ಅಲ್ಲಿ ಕಣ್ಣೇ ಬಿಡಕ್ಕಾಯ್ತಾ ಇಲ್ವಲ್ಲಪ್ಪ. ನೋಡಿ ಇರಿ ಹಂಗೆ ತೋರಿಸ್ತೀನಿ. ಇನ್ನೇನ್ರಿ ಬೇಕು ಇದಕ್ಕಿಂತ ಇನ್ನೇನ್ ಬೇಕು ಹೇಳಿ, ಮುಗೀತು ಕತೆ. ಇದೆರಡು ಅದೆರಡು ಲಾರಿ ತರನೇ ಕಾಣಿಸುತ್ತೆ, ಇನ್ನೇನು ಅಲ್ಲಿ. ಟೀ ಬ್ರೇಕ್ ಆಗಿ ಇವಾಗ ಹೊರಟ್ವಿ. ಇವಾಗ ಬೆಳಕಾಗ್ತಾ ಇದೆ, ನಾವು ಹೈವೇನಲ್ಲಿ ಹೋಗ್ತಾ ಇದೀವಿ. ಇವಾಗ ಕಡೂರಲ್ಲಿ ಸೆಕೆಂಡ್ ಸ್ಟಾಪ್ ಹಾಕ್ತಾ ಇದೀವಿ. ಸರ್ದು ಒಂದು ಆಫೀಸ್ ಹತ್ರ ಬಂದ್ವಿ ಇವಾಗ. ಶ್ರೀರಾಮ, ಓ ಜೈ ಶ್ರೀರಾಮ್. ಸರ್ ಫ್ರೆಂಡ್ನೆಲ್ಲ ಮಾತಾಡ್ಸ್ಕೊಂಡು ಹಂಗೆ ಇವಾಗ ಹೊರಟ್ವಿ. ಶ್ರೀರಾಮ ಪ್ರಿಂಟರ್ಸ್ ಅಂತ ಕಡೂರು. ಸರ್ ಬಾಯ್. ನಾನೇ ಮುಂದೆ ಹೋಗ್ತಾ ಇದ್ದೀನಿ, ಸರ್ನ ಮುಂದೆ ಬಿಟ್ಬಿಡೋದ, ರೋಡ್ ಗೊತ್ತಿಲ್ಲ. ಸರ್ ಒಂದ್ ಗಾದೆ ಮಾತು ಹೇಳಿದ್ರು, ಸರ್ಯಾಗಿ ಹೇಳಿದ್ರು. ಇಲ್ಲಿಂದ ಒಳಗಡೆಯಿಂದ ಹೋದ್ರೆ ಯಾವ್ದೋ ಒಂದು ಹತ್ರದೇನೋ ರೋಡ್ ಇದೆಯಂತೆ, ಏನೋ ಒಂದು 11 ಕಿಲೋಮೀಟರ್ ಹತ್ರ ಆಗುತ್ತೆ ಅಂತ ಹೇಳಿದ್ರು. ಸರ್ ಒಂದ್ ಗಾದೆ ಹೇಳಿದ್ರು, ಗೊತ್ತಿಲ್ದೇ ಇರೋ ದೇವ್ರಿಗಿಂತ ಗೊತ್ತಿರೋ ದೆವ್ವ ಒಳ್ಳೇದು ಅಂತ. ಸೊ ಏನಕ್ಕೆ ಆತರ ಹೇಳಿದ್ರು ಅಂದ್ರೆ, ಗೊತ್ತಿಲ್ದಿರೋ ರೋಡ್ಗೆ ಹೋಗಿ ನಾವೇ ಅರ್ಜೆಂಟ್ ಅರ್ಜೆಂಟ್, ಅದ್ರ ಮಧ್ಯ ಪುನಃ ರೋಡ್ ಗೊತ್ತಿಲ್ಲದೆ ಅಲ್ಲಿ ಇಲ್ಲಿ ಪರದಾಡೋ ಬದಲು ನೆಮ್ಮದಿಯಾಗಿ ಲಾಂಗ್ ಆದ್ರೂ ಪರವಾಗಿಲ್ಲ ಪೀಸ್ ಆಗಿ ಹೋಗೋಣ ಅಂತ ಹೈವೇನಲ್ಲೇ ಹೊಡಿತಾ ಇದೀವಿ. ಲಾಸ್ಟ್ ಟೈಮ್ ಆಗುಂಬೆ ರೈಡ್ಗೆ ಬಂದಿದ್ದಾಗ ಇದೇ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಹೋಗಿದ್ದು.
ತಿಂಡಿ ತಿನ್ನೋಣ ಅಂತ ಇಡ್ಲಿ ವಡೆ ಎಲ್ಲ ತಗೊಂಡು ಕೂತಿದ್ದೀವಿ. ಸರ್ ಹೆಂಗಿದೆ ತಿಂಡಿ?
ಸೂಪರ್ ಅಂತೀರಾ? ನನ್ನ youtube ಚಾನಲಲ್ಲಿ ನಾನು ಮಾತಾಡ್ತಾ ಇದ್ದೀನೋ ಇಲ್ವೋ ಗೊತ್ತಿಲ್ಲ, ಸರ್ ಅಂತೂ ಸರ್ಯಾಗಿ ಮಾತಾಡ್ತಾರೆ. ಅವ್ರ youtube ಚಾನಲಲ್ಲಿ ನನಗಂತೂ ಚಾನ್ಸ್ ಸಿಗ್ತಾ ಇಲ್ಲ. ಸೊ ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು mysore ರೈಡರ್ ಅಂತ ಅವ್ರದ್ದು ಚಾನಲ್ ಇದೆ, ದಯವಿಟ್ಟು ಅಲ್ಲೋಗಿ ಚೆಕ್ ಮಾಡಿ. ತಿಂಡಿ ತಿಂದಾದ್ಮೇಲೆ ಸಿಗೋಣ.
ಎಲ್ಲ ತಿಂಡಿ ಎಲ್ಲ ತಿನ್ಕೊಂಡು ಆರಾಮಾಗಿ ಪೀಸಾಗಿ ಹೋಗ್ತಾ ಇದೀನಿ ಗುರು. ಬಟ್ ತಿಂಡಿ ಏನೋ ಹೆವಿ ಆಗ್ಬಿಡ್ತು. ಯಾವ ತರ ಅಂದ್ರೆ ಫಸ್ಟ್ 2 ಇಡ್ಲಿ, ಒಂದು ವಡೆ, ಕೇಸರಿ ಬಾತ್, ಒಂದು ಬೆಣ್ಣೆ ದೋಸೆ. ಸೊ ಬೆಣ್ಣೆ ದೋಸೆ ಹೆಂಗಿತ್ತು ಅಂದ್ರೆ ಸೂಪರ್ ಆಗಿತ್ತು ಗುರು. ಅದು ಯಾವ ಕಾಲಕ್ಕೆ ಮಾಡ್ತಾರೋ, ನಾವ್ ಬಂದಾಗೆಲ್ಲ ಹಿಂಗೆ ಅಂಡರ್ ಕನ್ಸ್ಟ್ರಕ್ಷನ್ ಇರುತ್ತಲ್ಲ ಗುರು.
ಒಂದು ಟೀ ಬ್ರೇಕ್ ಅನ್ಕೊಂಡು ಎಳ್ನೀರ್ ಬ್ರೇಕ್ ಹಾಕೊಂಡ್ವಿ. ಇನ್ನು 90 ಕಿಲೋಮೀಟರ್ಸ್ ಇದೆ. 90 ಕಿಲೋಮೀಟರ್ ಆರಾಮ್ಸೆ ಈಸಿಯಾಗಿ ಹೋಗ್ಬಿಡ್ಬೋದು. 90 ಕಿಲೋಮೀಟರ್ಗೆ ಒಂದು ಸ್ಟಾಪ್ ಅನ್ಕೊಂಡು ನಾವು ಬರ್ತಾ ಇದೀವಿ. Jackie is performing well.
ಆಹಾ, ಈ ತರ ರೋಡು, ಈ ತರ ವೆದರು ಸೂಪರ್ ಅಲ್ಲ ಇದೆ, ಹಿಂಗಿರ್ಬೇಕು. ಪೆಟ್ರೋಲ್ ಹಾಕಿಸ್ಕೊಬೇಕು ಇವಾಗ. ಇಂಡಿಯನ್ ಆಯಿಲು ಇಲ್ಲೇ ಇದೆ, ಸರ್ಗೆ ಹೇಳ್ಬಿಡೋಣ. ನೋಡೋರು ಅವರು ಕಳ್ಳರು, ಅವರು ಆಲ್ರೆಡಿ ನೋಡ್ಬಿಟ್ಟವ್ರು. ಎಷ್ಟು ಅಂತ ಕುಡಿತೀಯಪ್ಪ ನೀನು, ನನಗೇನು ಜಾಸ್ತಿನೇ. ನೀರು ನೀರು
ರಾತ್ರ ತಕ್ಕದ್ ಬಿಡ ನನ್ನ ಗಾಡಿನ.
full full. Thank you, bye bye bhaiya, ಚಲ್ತಾವ್. ಯಾಕಣ್ಣ, ನಾನು ಕನ್ನಡದವನೇ, ಏನು ಬೇರೆ ಫಾರಿನವನು ಅನ್ಕಂಡ್ರ?
ಹಂಗೆ ಅದಾವಪ್ಪ ಡ್ರೆಸ್ಸು ಗಿಸ್ಸು ಗಾಡಿ ಗೀಡಿ.
ಪಕ್ಕದೂರವನೇ ನಾನು. ಇದು Talaguppa railway station.
ತಾಳಗುಪ್ಪದಲ್ಲಿ ಇನ್ನೊಂದು ಸ್ಟಾಪ್ ಹಾಕಿ ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಇದೆ. ಆ 15 ಕಿಲೋಮೀಟ್ರು ಹೋಗೋಣ ಅಂತ ಒಂದು ಲಾಸ್ಟ್ ಸ್ಟಾಪು. ಒಂದು ಸ್ವಲ್ಪ ಬಿಸಿಲು ಜಾಸ್ತಿ ಆಯ್ತಲ್ಲ, ಬಾಯಾರಿಕೆ ಆಯಿತು ಅಂದ್ಬಿಟ್ಟು ಸೊ ಹಂಗೆ ನಿಲ್ಲಿಸ್ಕೊಂಡು ಒಂದು ಜ್ಯೂಸ್ ಗೀಸ್ ಎಲ್ಲ ಕುಡಿದು ಇವಾಗ ಹೊರಡ್ತಾ ಇದ್ದೀವಿ. ನಮ್ಮ ಬೈಕ್ಸು ಇಲ್ಲಿದೆ. ನೆಕ್ಸ್ಟು ಜೋಗನೇ ಹೊಡಿಯೋದು. ಸೊ ಹೆಲ್ಮೆಟ್ ಮಾಡಲ್ ಸಿಗಲ್ಲ.
Jog Falls. Welcome to world famous Jog Falls.
ನಾವಿವಾಗ ಎಲ್ಲಿದ್ದೀವಿ ಅಂದರೆ the world famous Jog Falls, Jog Falls ಹತ್ರ ಇದ್ದೀವಿ. ಸೊ ನನ್ನ ಜಾಕಿ ರೋಡ್ ಅಲ್ಲಿದೆ. ಸೊ ಅದು ಕಾಣಿಸ್ತಾ ಇಲ್ವಾ ನಿಮಗೆ? ಒಂದು ನಿಮಿಷ ಇರಿ. ಕಾಣಿಸ್ತಾ ಇಲ್ವಾ? ಈಗಲೂ ಕಾಣಿಸ್ತಾ ಇಲ್ವಾ? ಈಗ ಕಾಣಿಸುತ್ತೆ ನೋಡಿ. ಜೋಗ ಜಲಪಾತಕ್ಕೆ ಸುಸ್ವಾಗತ. The power of Samsung S23 Ultra.
Welcome to the world famous Jog ಜಲಪಾತ. ನೀರೇ ಇಲ್ವಲ್ಲ ಗುರು, ಒಂದು ಫೋಟೋ ತಕೊಂಬಿಡೋಣ. ಎಷ್ಟು? ಯಾಕಪ್ಪ?
ಟಿಕೆಟು ಒಂದು ಗಾಡಿಗೆ 30 ರೂಪಾಯಿ, ಒಟ್ಟು 90 ಆಯಿತು. ಒಳ್ಳೆ ನಂಬರ್ ಅದು, 90 ಅಂತ ಇದೆಯಲ್ಲ. ಎಲ್ಲಿ ಗುರು? ಅಲ್ಲೆಲ್ಲಲ್ಲಲ್ಲಲ್ಲಲ್ಲಲ್ಲೇ ಹಾಕು, ಇಲ್ಲೇ ಹಾಕು, ಇಲ್ಲೇ ಹಾಕು, ಇಲ್ಲೇ ಹಾಕು. ಓಡು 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 ಓಡು. ಸೂಪರ್ ಆಗಿದೆ. ಇದಕ್ಕೆ the world famous Jog ಜಲಪಾತ. ನೀರಿಲ್ದೇ ಇರ್ಬೇಕಾದ್ರೆ ನಿಂಗೈತೆ, ನೀರಿದ್ದಿದ್ರೆ ಕ್ರೇಜಿ ಆಗಿರೋದಪ್ಪ. ಸೂಪರ್ ಆಗಿದೆ. ಹೋ, ಒಳ್ಳೆ ಪ್ಲೇಸ್. ಮೊಬೈಲ್ ತಗೊಂಬರ್ತೀನಿ. ನನ್ನ ಜಾಕಿ ಮೀಟ್ಸ್ ರಾಜ ರಾಣಿ ರೋರರ್ ರಾಕೆಟ್. ಖುಷಿನಾ? ಕರ್ಕೊಂಡ್ ಬಂದಿದ್ದೀನಿ. ಎಲ್ಲೆಲ್ಲಿ ಕರ್ಕೊಂಡು ಹೋಗ್ಬೇಕು ಎಲ್ಲ ಕಡೆನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀನು ನನಗೆ ಕರ್ಕೊಂಡು ಹೋಗ್ತಾ ಇದೀಯೋ, ನಾನೇ ನಿನ್ನ ಕರ್ಕೊಂಡು ಹೋಗ್ತಾ ಇದ್ದೀನೋ ಅಂದ್ರೂ ಒಂದೊಂದ್ಸಲಿ ಹೊಟ್ಟೆ ಉರಿಸ್ಬಿಡ್ತೀರ ಕಣಪ್ಪ ಜಾಕಿ. ಸ್ಟಾರ್ಟೇ ಆಗಲ್ಲ, ಮೀಟ್ರು ಕೇಬಲ್ ವಯರು ಕಟ್ಟಾದ್ರೂ ಓಡ್ತೀಯಾ. ಏನು ನಿನ್ನ ಕತೆ? ಏನು ಹಿಂಗಾದ್ರೆ? ನೆಕ್ಸ್ಟ್ ಟೈಮ್ ಹಿಂಗೆ ಮಾಡ್ಬೇಡ. ಹಾಂ.
ಇವಾಗ ಸದ್ಯಕ್ಕೆ ಇಷ್ಟಾದ್ರೂ ಸಿಕ್ಕಿದೆ, ಇಲ್ಲ ಅಂದ್ರೆ ಏನು ಸಿಗ್ತಾ ಇರಲಿಲ್ಲ. ಸಖತ್ತಾಗಿದೆ ಪ್ಲೇಸ್ ಮಾತ್ರ. ದಯವಿಟ್ಟು ಯಾರ್ಯಾರು ಬಂದಿಲ್ಲ ಜೋಗಿಗೆ ವಿಸಿಟ್ ಮಾಡಿ. ನಮ್ ಗಾಡಿ ಇಲ್ಲಿದೆ ಅಂಡ್ ಜೋಗ ಜಲಪಾತ ಇಲ್ಲಿದೆ. ನನ್ನ ರೈಡ್ ನ ಫಸ್ಟ್ ಎಪಿಸೋಡ್ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಂಡ್ thanks for watching ಅಂತ ಹೇಳ್ತಾ bye bye, tata, see you.